ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಆರ್ಗಾನಿಸಮ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. See next, you are a wonderful example of a living being. ನಿಮಗೆ ಈ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಲಿವಿಂಗ್ ಆರ್ಗಾನಿಸಮಲ್ಲಿ ಲಿವಿಂಗ್ ಆರ್ಗಾನಿಸಮ್ನ ಗುಣಲಕ್ಷಣಗಳೇನು, ಅದಕ್ಕೆ ಯಾವ ರೀತಿಯಾದ ಉದಾಹರಣೆಯನ್ನು ಕೊಡ್ಬೋದು, ಅದರಲ್ಲಿ ವಂಡರ್ಫುಲ್ ಎಕ್ಸಾಂಪಲ್ಸ್ ಲಿವಿಂಗ್ ಬೀಯಿಂಗ್ಸಲ್ಲಿದೆ. ಅಂದರೆ ಅದ್ಭುತವಾದಂತಹ ಕೆಲವೊಂದು ಉದಾಹರಣೆಗಳ ಮೂಲಕ ನಾವು ಲಿವಿಂಗ್ ಬೀಯಿಂಗ್ಸ್ನ ಕ್ಯಾರೆಕ್ಟರಿಸ್ಟಿಕ್ಸ್ನ ಎಕ್ಸ್ಪ್ಲೈನ್ ಮಾಡ್ಬೋದು. ಅದರಲ್ಲಿ what characteristics do you have, ಅದರಲ್ಲಿ ನಿಮ್ಮಲ್ಲಿ ನೀವು ಲಿವಿಂಗ್ ಬೀಯಿಂಗ್ಸ್ ಅಲ್ವಾ, ನಾವೆಲ್ಲರೂ animals, all animals, we are also animals. ನಮ್ಮಲ್ಲಿ ಇರ್ತಕ್ಕಂತಹ ಗುಣಲಕ್ಷಣಗಳು ಯಾವುದಾದ್ರೂ ಇದೆಯಾ ಲಿವಿಂಗ್ ಬೀಯಿಂಗ್ಸ್ಗೆ? Which make you different from a non living thing. ನಮಗೂ ನಾನ್ ಲಿವಿಂಗ್ ಥಿಂಗ್ಸ್, ಜೀವ ಇಲ್ಲದೇ ಇರ್ತಕ್ಕಂತಹ ವಸ್ತುಗಳಿಗೂ ಏನಾದರೂ ವಿಭಿನ್ನತೆ, ವ್ಯತ್ಯಾಸ ಏನಾದರೂ ಇದೆಯಾ? List a few of them characteristics in your notebook. ಹಾಗಾದರೆ ಲಿವಿಂಗ್ ಬೀಯಿಂಗ್ಸ್ಗೂ ನಾನ್ ಲಿವಿಂಗ್ ಬೀಯಿಂಗ್ಸ್ಗೂ ಏನಾದರೂ ಡಿಫ್ರೆನ್ಸ್ ಇದ್ದರೆ, ಅದು ಏನಾದರೂ ಭಿನ್ನತೆಗಳಿದ್ದರೆ ಅದನ್ನು ಲಿಸ್ಟ್ ಮಾಡಿ. ಫ್ಯೂ ಪಾಯಿಂಟ್ಸ್ನ ಲಿವಿಂಗ್ ಕ್ಯಾರೆಕ್ಟರಿಸ್ಟಿಕ್ ಹೇಗಿರುತ್ತೆ, ನಾನ್ ಲಿವಿಂಗ್ದು ಕ್ಯಾರೆಕ್ಟರಿಸ್ಟಿಕ್ಸ್ ಹೇಗಿರುತ್ತೆ ಅಂತ ನಿಮ್ಮ ನೋಟ್ಬುಕ್ಕಲ್ಲಿ ನೋಟ್ ಮಾಡಿ. ಫ್ಯೂ ಪಾಯಿಂಟ್ಸ್ ಅಂತ ಹೇಳಿ ಕೇಳ್ತಿದ್ದಾರೆ. ಹಾಗಾದರೆ ಲಿವಿಂಗ್ ಬೀಯಿಂಗ್ಸ್ಗೂ ನಾನ್ ಲಿವಿಂಗ್ ಬೀಯಿಂಗ್ಗೂ ಏನು ವ್ಯತ್ಯಾಸ? ಈಗ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ನಾವೇ ಅಥವಾ ಒಂದು ಹ್ಯಾಂಡ್, ಒಂದು ಇರುವೆಯನ್ನು ತೆಗೆದುಕೊಳ್ಳೋಣ, ಅಥವಾ ಒಂದು ಕಪ್ಪೆ ಫ್ರಾಗನ್ನು ತೆಗೆದುಕೊಳ್ಳೋಣ. ಈ ಒಂದು ಬುಕ್ಕು ಒಂದು ಪೆನ್, ನಮ್ಮಲ್ಲೇ book and pen non living, frog and living, ಅವೆರಡಕ್ಕೂ ಏನು ಡಿಫ್ರೆನ್ಸ್? ಇದು ಮೂಮೆಂಟ್ ಮಾಡಲ್ಲ, ನಾವು ಟಚ್ ಮಾಡಿದ್ರೆ ಅದು ಮೂವ್ ಆಗುತ್ತೆ, ಹೌದು ಮೂವ್ ಆಗುತ್ತೆ. ಆ್ಯಂಡ್ ಅವು ಫುಡ್ನ ತಗೊಳುತ್ತೆ ಆ ಪ್ರಾಣಿಗಳು. ಬುಕ್ಕು ಪೆನ್ಗೇನು ಫುಡ್ಡೇನು ಅವಶ್ಯಕತೆ ಇಲ್ಲ ಅಲ್ವಾ? ಅದು ಈ ರೀತಿ ನಾ ನಮ್ಮ ಕಣ್ಮುಂದೆ ಇರ್ತಕ್ಕಂತಹ ಲಿವಿಂಗ್ ನಾನ್ ಲಿವಿಂಗ್ಸ್ಗೆ ಎಷ್ಟೊಂದು ಕ್ಯಾರೆಕ್ಟರಿಸ್ಟಿಕ್ಸು ನಾವೇ ಮಾಡ್ಬೋದು. ಬಟ್ ಇಲ್ಲೇನು ಕೊಟ್ಟಿದ್ದಾರೆ ನೋಡೋಣ. Look at your list and mark those characteristics that you have listed. Look at your list, ನೀವು ಮಾಡಿರ್ತಕ್ಕಂತಹ ನಿಮ್ಮ ಲಿಸ್ಟನ್ನು, and mark those characteristics you have listed. ಅದರಲ್ಲಿ ನೀವು ಯಾವುದೆಲ್ಲ ಲಿಸ್ಟ್ ಮಾಡಿದ್ದೀರಾ ಅದನ್ನು ಮಾರ್ಕ್ ಮಾಡಿ ಇಟ್ಕೊಳ್ಳಿ. Which may also be found in animals or plants. ನೀವು ಮಾಡಿರ್ತಕ್ಕಂತಹ ಲಿಸ್ಟಲ್ಲಿ ಅನಿಮಲ್ಸು ಮತ್ತು ಪ್ಲ್ಯಾಂಟ್ಸಲ್ಲಿ which may also be found in ಆ ಒಂದು ಗುಣಲಕ್ಷಣಗಳು ಸಸ್ಯ ಮತ್ತು ಪ್ರಾಣಿಗಳಲ್ಲಿ ಏನಾದರೂ ಕಂಡು ಬರುತ್ತಾ ಅದನ್ನು ನೋಡೋಣ.
Some of these characteristics are perhaps common to all living things. Some of these characteristics, ಕೆಲವೊಂದು ಗುಣಲಕ್ಷಣಗಳು ಏನು, perhaps common to all living things, ಎಲ್ಲ ಜೀವಿಗಳಲ್ಲೂ ಒಂದೇ ಥರದ ಗುಣಲಕ್ಷಣಗಳು ಸಾಮಾನ್ಯವಾಗಿ ಕೆಲವೊಂದು ಇರುತ್ತೆ. ಅಂದರೆ ಈಗ ನಾನು ಟಿಫನ್ ಮಾಡ್ತೀನಿ, ಊಟ ಮಾಡ್ತೀನಿ ಅಂದರೆ ಎಲ್ಲ ಜೀವಿಗಳು ಸಾಮಾನ್ಯವಾಗಿ ಜೀವ ಇರುವಂತಹ ಎಲ್ಲ ಪ್ರಾಣಿಗಳು ಸಹ ಫುಡ್ ತಗೊಳುತ್ತೆ. ಅದೆಲ್ಲ ಜೀವಿಗಳಲ್ಲೂ ಕಾಮನ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಲ್ವಾ? ಜೀವ ಇದೆ ಅಂದಮೇಲೆ ಎಲ್ಲದಕ್ಕೂ ಹಶ್ವಾಗುತ್ತೆ, ಅವು ನೀರು ಕುಡಿಯುತ್ತವೆ, ನಾವು ನೀರು ಕುಡಿತೀವಿ, ಅವು ಫುಡ್ನ ತಗೊಳುತ್ತೆ, ನಾವು ಫುಡ್ ತಗೋತೀವಿ, ಅದು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಚಲಿಸುತ್ತೆ, ನಾವು ಚಲಿಸಿ, ಈ ರೀತಿ ಕೆಲವೊಂದು ಗುಣಲಕ್ಷಣಗಳು ಸಾಮಾನ್ಯ ಗುಣಲಕ್ಷಣಗಳು ಆಗಿರುತ್ತೆ ಈ ಲಿವಿಂಗ್ ಥಿಂಗ್ಸಲ್ಲಿ, ಅಂದರೆ ಜೀವಿಗಳಲ್ಲಿ. ಹಾಗಾದರೆ ಯಾವುದು ನೋಡಿ, do all organism need food? ಪ್ರಶ್ನೆ ಕೇಳ್ತಿದ್ದಾರೆ ಫಸ್ಟ್ ಒನ್, ಎಲ್ಲ ಜೀವಿಗಳಿಗೂ ಆಹಾರದ ಅಗತ್ಯವಿದೆಯೇ ಅಂತೇಳಿ. Chapter one and two we learn that all living things need food and ನಾವು ಚಾಪ್ಟರ್ ಒನ್ ಫುಡ್ ಮತ್ತು ಕಾಂಪೊನೆಂಟ್ ಆಫ್ ಫುಡ್ಡಲ್ಲಿ ಓದ್ತೀವಿ. ಎಲ್ಲ ಜೀವಿಗಳಿಗೂ ಆಹಾರ ತುಂಬ ಅಗತ್ಯವಾಗಿರುತ್ತದೆ. ಆಹಾರನೇ ಮೇಯ್ನ್. ಫಸ್ಟು ಏರ್ ಬೇಕು ಒಂದು ಜೀವಿ ಬದುಕಬೇಕು ಅಂದರೆ, ನಂತರ ವಾಟರ್, ನೆಕ್ಸ್ಟು ಫುಡ್. ಎಷ್ಟು ದಿನ ಫುಡ್ ಇಲ್ಲದೆ ಇರೋಕ್ಕಾಗಲ್ಲ, ಸತ್ತ ಹೋಗ್ಬಿಡುತ್ತೆ ಅಲ್ವಾ? ಫುಡ್ ಅನ್ನೋದು is all living things need ಅದು. And how essential it is to animals and us. ಎಲ್ಲ ಪ್ರಾಣಿಗಳಿಗೂ ಮತ್ತು ನಮಗೂ ಆ ಆಹಾರ ಅನ್ನೋದು ಎಷ್ಟು ಅಗತ್ಯ ಅಂದರೆ ಎಸೆನ್ಷಿಯಲ್, ಎಲ್ಲ ಜೀವಿಗಳಿಗೂ ತುಂಬ ಅಗತ್ಯವಾಗಿರುವಂಥದ್ದು ಫುಡ್ಡು, ಎಲ್ಲ ಪ್ರಾಣಿಗಳು ಮತ್ತು ನಮಗೂ. We have also learn that plants make their own food by the process of photosynthesis. ನಾವೀಗ ಆಲ್ರೆಡಿ ಕಲ್ತಿರ್ತೀವಿ ಏನು, we have already learn that plants, ಸಸ್ಯಗಳು ಮೇಕ್ their own food, ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತೆ by the process of photosynthesis. ದ್ಯುತಿ ಸಂಶ್ಲೇಷಣೆ ಎಂಬ ಕ್ರಿಯೆಯ ಮೂಲಕ ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತದೆ. Animals depends on plants or other animals for their food. ಪ್ರಾಣಿಗಳು depends on plants or other animals for their food. ಆಹಾರಕ್ಕಾಗಿ ಪ್ರಾಣಿಗಳು ಸಸ್ಯಗಳನ್ನು ಅಥವಾ ಇತರ ಪ್ರಾಣಿಗಳನ್ನು ಅವಲಂಬಿಸಿರುತ್ತದೆ. ಇಲ್ಲ ಅನಿಮಲ್ಸ್ಗಳು, ಈ ಹಸು, ಜಿಂಕೆ, ಮೊಲ ಇದೆಲ್ಲವೂ ಪ್ಲಾಂಟ್ಸ್ಗಳನ್ನ ತಿನ್ನುತ್ತೆ, ಸಸ್ಯವನ್ನು ತಿಂದು ಬದುಕಬೇಕು ಅಲ್ವಾ? ಅದಕ್ಕೆ ಹುಲ್ಲು ಹಾಕ್ತೀವಿ ಅಥವಾ ಗಿಡಗಳನ್ನ ತಿನ್ನುತ್ತೆ ಅಲ್ವಾ? ಈ ರೀತಿ ಇನ್ನೂ ಅನೇಕ ಪ್ರಾಣಿಗಳು, ಈ ಲಯನ್ನು, ಟೈಗರು ಈ ಥರದ್ದೆಲ್ಲ ಇನ್ನೊಂದು ಪ್ರಾಣಿಯನ್ನು ತಿಂದು ಬದುಕುತ್ತೆ. ಈ ಡೀರ್ ಇರ್ಬೋದು ಅಥವಾ ಎಲಿಫೆಂಟ್, ಝೀಬ್ರಾ, ಈ ರೀತಿ ಇಲ್ಲ ಸಸ್ಯವನ್ನು ತಿನ್ನಬೇಕು, ಇಲ್ಲ ಪ್ರಾಣಿಯನ್ನು ತಿನ್ಬದುಬೇಕು. ನಮ್ಮಲ್ಲೂ ಅಷ್ಟೇ, ನಾವು ಮನುಷ್ಯರು ಸೊಪ್ಪು, ತರಕಾರಿ, ಹಣ್ಣು ಇದನ್ನೆಲ್ಲ ತಿಂತೀವಿ. ಮಾಂಸವನ್ನು ತಿನ್ನುವಂಥವರಾದರೆ ಮಾಂಸವನ್ನು ತಿಂತಾರೆ ಅಲ್ವಾ? ಇಲ್ಲ ನಾವು ಪ್ರಾಣಿಯನ್ನು ಕೊಂದು ತಿನ್ನಬೇಕು, ಇಲ್ಲ ಸಸ್ಯದಲ್ಲಿ ಬಿಡುವಂತಹ ಹಣ್ಣು, ತರಕಾರಿ, ಸೊಪ್ಪು ಇವುಗಳನ್ನ ತಿನ್ನಬೇಕು. ನಮಗೆ ಎರಡೇ ಆಪ್ಷನ್ನು. ನಮ್ಮ ಆಹಾರವನ್ನು ನಾವೇ ಸಸ್ಯದ ರೀತಿ ಪ್ಲ್ಯಾಂಟ್ ಥರ ತಯಾರು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ, ಪ್ರಿಪೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ. ನಾವು ಸಸ್ಯ ಮತ್ತು ಪ್ರಾಣಿಯನ್ನು ಅವಲಂಬಿಸಿದ್ದೀವಿ ಆಹಾರಕ್ಕಾಗಿ, ಫುಡ್ಗಾಗಿ. Food gives organisms the energy needed for them to grow. ಆಹಾರ ಏನನ್ನು ಕೊಡುತ್ತೆ? ಫುಡ್ ಗಿವ್ಸ್ ಆರ್ಗಾನಿಸಮ್, ಜೀವಿಗಳಿಗೆ the energy needed for them to grow. ಜೀವಿಗಳು ಬೆಳವಣಿಗೆ ಹೊಂದಲು ಅಗತ್ಯವಾದ ಶಕ್ತಿಯನ್ನು ಈ ಆಹಾರ, ಫುಡ್ಡು ಒದಗಿಸುತ್ತಂತೆ. ನಾವು ಆಹಾರವನ್ನು, ಫುಡ್ ಏನಕ್ಕೆ ತೊಗೊಳ್ಳೋದು ಹೇಳಿ? ನಮಗೆ ಚೆನ್ನಾಗಿ ಶಕ್ತಿ ಬರಲಿ, ನಾವು ಚೆನ್ನಾಗಿ ಬೆಳವಣಿಗೆ ಹೊಂದಲಿ. ಸಣ್ಣ ಮಗು ಹುಟ್ಟಿದಾಗ ಹೇಗಿರುತ್ತೋ ಹಾಗೆ ಇರುತ್ತಾ? ಅದಕ್ಕೆ ಚೆನ್ನಾಗಿ ಫುಡ್ ಕೊಟ್ಟರೆ ದಿನೇ ದಿನೇ ಬೆಳೆದು ಬೆಳೆದು ದೊಡ್ಡವರಾಗ್ತೀವಿ ಅಲ್ವಾ? ಮತ್ತು ನಮಗೆ ಚೆನ್ನಾಗಿ ಎನರ್ಜಿ ಬರಲಿ, ಎಲ್ಲ ಕೆಲಸವನ್ನು ಮಾಡಲಿಕ್ಕೆ, ಚೆನ್ನಾಗಿ ಆಟ ಆಡೋದಕ್ಕೆ, ನೋಡೋದಕ್ಕೆ, ಮಾತನಾಡೋದಕ್ಕೆ, ಎಲ್ಲದಕ್ಕೂ ಎನರ್ಜಿ ಬೇಕು. ಆ ಫುಡ್ ಏನು ಮಾಡುತ್ತೆ? Food gives organisms the energy. ಆಹಾರವು ಜೀವಿಗಳಿಗೆ ಶಕ್ತಿಯನ್ನು ಒದಗಿಸುತ್ತೆ. ಯಾಕೆ? ಬೆಳವಣಿಗೆಯನ್ನು ಹೊಂದೋದ್ರ ಜೊತೆಗೆ ಶಕ್ತಿಯನ್ನು ಒದಗಿಸುತ್ತೆ. Organisms also need energy for other life processes. ಅದಲ್ಲದೆ ಜೀವಿಗಳಿಗೇನು ಇತರ ಜೈವಿಕ ಕ್ರಿಯೆಗಳನ್ನು ನಡೆಸುವುದಕ್ಕಾಗಿ ಶಕ್ತಿಯನ್ನು ಒದಗಿಸುತ್ತದೆ ಆಹಾರ. ನೀಡ್ ಎನರ್ಜಿ ಫಾರ್ ಅದರ್, ಬೇರೆ ಬೇರೆ ಎನರ್ಜಿ, ನಮಗೆ ಶಕ್ತಿ ಅನ್ನೋದನ್ನು ನಾವು ಒಂದೇಕ್ಕೆ ಬಳಸ್ಕೊಳ್ಳಲ್ಲ. ನಮಗೆ ಎಷ್ಟೊಂದು ಕೆಲಸಗಳು ಜೀವನ ಕ್ರಿಯೆಗಳಲ್ಲಿ, ನಮ್ಮ ಕ್ರಿಯೆ ಕೆಲಸಗಳಲ್ಲಿ ಎಷ್ಟೊಂದು ಥರ ಇರುತ್ತೆ. ಬರೀ ತಿನ್ನೋದು, ಊಟ ಮಾಡೋದು, ಮಲ್ಕೊಳ್ಳೋದಲ್ಲ. ಎಷ್ಟೊಂದು ನಮ್ಮ ದೇಹದ ಒಳಗೂ ಡೈಜೆಷನ್ ಆಗಬೇಕು, ಎಕ್ಸ್ಕ್ರಿಷನ್ ಆಗಬೇಕು, ಮತ್ತು ನಾವು ಸ್ಲೀಪಿಂಗ್ ಮಾಡಬೇಕು, ಅದೆಲ್ಲದಕ್ಕೂ ಎನರ್ಜಿ ಬೇಕು. ಈ ರೀತಿ ಲೈಫ್ ಪ್ರೊಸೆಸ್ಗೆ, ಜೈವಿಕ ಕ್ರಿಯೆಗಳಿಗೆ ಬೇಕಾದಂಥ ಶಕ್ತಿಯನ್ನು ಫುಡ್ ಒದಗಿಸುತ್ತೆ. That go on inside them. ಆ ಕೆಲವೊಂದು ಜೈವಿಕ ಕ್ರಿಯೆಗಳು ನಮ್ಮ ದೇಹದ ಒಳಗಡೆ, ಇನ್ಸೈಡಲ್ಲಿ, ಇನ್ಸೈಡ್ ಅಂದರೆ ಒಳಭಾಗದಲ್ಲಿ ನಡೆಯುತ್ತದೆ. ಅರ್ಥ ಆಯ್ತಾ ಅಲ್ವಾ? ಎಷ್ಟೊಂದು ನಮ್ಮ ಬಾಡಿ ಒಳಗಡೆ ಎಷ್ಟೊಂದು ಪ್ರೋಸೆಸ್ ನಡೀತಾ ಇರುತ್ತೆ. ಡೈಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಿರುತ್ತೆ, ನಾವು ಉಸಿರಾಡ್ತಿರ್ತೀವಿ, ದೇಹದಿಂದ ತ್ಯಾಜ್ಯವನ್ನು ಹೊರ ಹಾಕ್ತೀವಿ, ಡೈಜೆಷನ್ ಆಗುತ್ತೆ ನಾವು ತಿಂದಿದ್ದೆಲ್ಲ. ಎಷ್ಟು ಹಾರ್ಟ್ ಹಾರ್ಟ್ ಬೀಟ್ ಅದ್ರ ವರ್ಕ್ ಮಾಡಬೇಕು, ಅದಕ್ಕೆ ಎನರ್ಜಿ ಬೇಕು. ಲಂಗ್ಸ್ ಅದ್ರ ಕೆಲಸ ಮಾಡಬೇಕು, ಅದಕ್ಕೆ ಎನರ್ಜಿ ಬೇಕು. ಈ ರೀತಿ ನಮ್ಮ ದೇಹದ ಒಳಗಡೆ ನಡೀತಕ್ಕಂಥ ಎಷ್ಟೋ ಲೈಫ್ ಪ್ರೋಸೆಸಸ್ಗೆ ಎನರ್ಜಿ ಅವಶ್ಯಕ. ಅದು ಫುಡ್ಡಿಂದ ಸಿಗುತ್ತೆ. ಅರ್ಥಾಯ್ತಾ? ಹಾಗಾಗಿ ಏನು, food is needed to all living organism. ಇದರಿಂದ ಅರ್ಥ ಆಯ್ತಾ? Do all organism food need food? ಎಲ್ಲ ಜೀವಿಗಳಿಗೂ ಆಹಾರ ಅಗತ್ಯವಾಗಿದೆ. See second one, do all organism show growth? ಎಲ್ಲ ಜೀವಿಗಳು ಬೆಳವಣಿಗೆಯನ್ನು ತೋರಿಸುತ್ತವೆ. ಎಲ್ಲ ಜೀವಿಗಳು ಬೆಳೆಯುತ್ತಾ, ಜೀವ ಇದೆ ಅಂದಮೇಲೆ ಅದು ಬೆಳೆಯುತ್ತೆ. ಒಂದು ಸಣ್ಣ ಬೀಜ ಹಾಕಿದ್ರೆ ಅದು ಗಿಡ ಆಗುತ್ತೆ, ಒಂದು ಸಣ್ಣ ಸಸಿ ಹಾಕಿದ್ರೆ ಅದು ಮರವಾಗುತ್ತೆ, ಬೆಳೆಯುತ್ತೆ. ನಾವುಗಳು ಅಷ್ಟೇ ಸಣ್ಣ ಮಕ್ಕಳಾಗಿರ್ತೀವಿ, ಮಗು ಆಗಿರ್ತೀವಿ, ಬೆಳೆದು ದೊಡ್ಡವರಾಗ್ತೀವಿ. ನಮಗೆಲ್ಲರಿಗೂ ಜೀವ ಇದೆ. All plants and animals should growth. ಅವು ಬೆಳೀಲೇಬೇಕು, ಬೆಳೆಯುತ್ತೆ ಎಲ್ಲ ಸಸ್ಯ ಮತ್ತು ಪ್ರಾಣಿಗಳು. Does the kurta you had you four years back still fit you? ನೀವು ನಾಲ್ಕು ವರ್ಷದ ಹಿಂದೆ ತೆಗೆದುಕೊಂಡಂಥ ಒಂದು ಕುರ್ತಾ ಅಥವಾ ಪೈಜಾಮ ಇವಾಗ ನೀವು ಹಾಕೊಳ್ಳೋಕೆ ಹೋದರೆ ಅದು ನಿಮ್ಗೆ ಇಡ್ಸುತ್ತಾ? You cannot wear it any more, isn't it? ನೀವು ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಹಾಕೊಳ್ಳೋಕ್ಕಾಗಲ್ಲ. ನೀವು ಈ ನಾಲ್ಕು ವರ್ಷದಿಂದ, ಈಗ ಎಲ್ಲರೂ ನೀವು ಸಿಕ್ಸ್ ಸ್ಟ್ಯಾಂಡರ್ಡ್ ಇದ್ದೀರಾ, ನೀವು ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದಂಥ ಶರ್ಟು ಅಥವಾ ಪ್ಯಾಂಟು, ಫ್ರಾಕ್ ಅದನ್ನೆಲ್ಲ ತೊಗೊಂಡು ಒಂದು ಫೋರ್ ಇಯರ್ಸ್ ಆದಮೇಲೆ ಹಾಕ್ಕೊಳಕ್ಕೆ ಹೋದರೆ ನೀವು ಟೆಂತಿಗೆ ಬಂದಾಗ ಅಥವಾ ಏಯ್ತಿಗೆ ಬಂದಾಗ ಹಾಕ್ಕೊಳ್ತೀನಿ, ಅಥವಾ ಈಗಲೇ ಸಿಕ್ಸ್ತಲ್ಲಿದ್ದೀರಾ, ನೀವು ಚಿಕ್ಕವರಿದ್ದಾಗ ಇದ್ದಂಥ ಕ್ಲಾತನ್ನು ಈಗ ಹಾಕ್ಕೊಳಕ್ಕೆ ಹೋದರೆ ಆಗಲ್ಲ ಖಂಡಿತವಾಗ್ಲೂ. You must have grown taller during these days. ಈ ನಾಲ್ಕು ವರ್ಷಗಳಲ್ಲಿ ನೀವು ಎತ್ತರವಾಗಿ ಬೆಳೆದಿರ್ತೀರಾ. You may not realise it, but you are growing all the time and in a few more years. ನಿಮಗೆ ನೀವು ಬೆಳವಣಿಗೆ ಹೊಂದಿರೋದು, ನೀವು ಬೆಳೀತಿರೋದು ನಿಮಗೆ ಅದು ಗೊತ್ತಾಗದೇ ಇರ್ಬೋದು, ಬಟ್ ಈ ಕೆಲವೊಂದು ವರ್ಷಗಳಲ್ಲಿ ನೀವೇನು ಮಾಡಿರ್ತೀರಾ, ಚೆನ್ನಾಗಿ ಬೆಳವಣಿಗೆಯನ್ನು ಪ್ರತಿದಿನ ಆಗ್ತಾನೆ ಇರ್ತೀರಾ, ಬೆಳವಣಿಗೆ ಹೊಂದುತ್ತಿರ್ತೀರಾ. You will become an adult. ನೀವು ಹದಿಹರೆಯಕ್ಕೆ ತಲುಪ್ತಿರ್ತೀರಾ ಬೆಳೆದು. Young ones of animals also grown into adults. ಅದೇ ರೀತಿ ಒಂದು ಚಿಕ್ಕ ಪ್ರಾಣಿ ಮರಿ, ಪ್ರಾಣಿಯ ಮರಿಯೂ ಸಹ ಬೆಳೆದು ಅಡಲ್ಟ್ ಹದಿಹರೆಯಕ್ಕೆ ಬರಿ ಬರುತ್ತೆ. You surely have noticed pups grow into adults. ಎಲ್ಲ ಮಕ್ಕಳು ನೋಡಿರ್ತೀರ, ಒಂದು ಚಿಕ್ಕ ನಾಯಿ ಮರಿ, ಪಪ್ಸ್ ಅಂದರೆ ಆ ನಾಯಿ ಮರಿ ಬೆಳೆಯೋದನ್ನು ಚಿಕ್ಕ ನಾಯಿ ಮರಿಗಳೆಲ್ಲರೂ ನೋಡಿರ್ತೀರ. ಎಲ್ಲರಿಗೂ ಇಷ್ಟ ನಾಯಿ ಮರಿಗಳು, ಡಾಗ್ಸ್, ಪಪ್ಸ್ ಅಂದರೆ. ಆ ಮರಿ ಬೆಳೆದು ಡಾಗ್ ಆಗೋದನ್ನು ಎಲ್ಲರೂ ನೋಡೇ ಇರ್ತೀರಾ, ನೋಟಿಸ್ ಮಾಡಿರ್ತೀರಾ. A chick hatched from an egg grows into a hen or cock. ಅದೇ ರೀತಿ ಕೋಳಿ ಮರಿ ಮೊಟ್ಟೆಯನ್ನು ಒಡೆದುಕೊಂಡು, ಮೊಟ್ಟೆ ಒಡೆದು ಕೋಳಿ ಮರಿಯಾಗಿ, ಮೊಟ್ಟೆ ಒಡೆದ ಕೋಳಿ ಮರಿಯು ಕೋಳಿ ಅಥವಾ ಹೆಣ್ಣು ಅಥವಾ ಕಾಕ್ ಹುಂಜ ಆಗಿರುವುದನ್ನು ನೋಡಿರ್ತೀರ. ಹೇಗೆ ಹೆಣ್ಣಾಗುತ್ತೆ, ಕೋಳಿ ಹೇಗಾಗುತ್ತೆ ಅಂದರೆ ಮೊಟ್ಟೆ ಇರುತ್ತೆ, ಮೊಟ್ಟೆ ಸ್ವಲ್ಪ ಬಿಡದ ನಂತರ ಅದು ಮರಿ ಒಡೆದು ಮರಿ ಕೋಳಿ ಅಥವಾ ಹುಂಜ ಆಗಿರೋದನ್ನು ನೋಡಿರ್ತೀರ. Plants also grow. Look around you and see a few plants of a particular type. ಅದೇ ರೀತಿ ಕೆಲವೊಂದು ಸಸ್ಯಗಳು ಸಹ ಬೆಳೆದಿರುವುದನ್ನು ನಿಮ್ಮ ಸುತ್ತಮುತ್ತ ನೋಡಿರ್ತೀರ. ಅದರಲ್ಲಿ ಕೆಲವೊಂದು ಪರ್ಟಿಕ್ಯುಲರ್ ಟೈಪಲ್ಲಿ some are very small and young. ಕೆಲವೊಂದು ಸಸ್ಯಗಳು ತುಂಬ ಚಿಕ್ಕದಾಗಿರುತ್ತೆ, ತುಂಬ ಯಂಗ್, ಎಳೆ ಗಿಡಗಳಾಗಿರುತ್ತೆ. ಸಮ್ are bigger, ಕೆಲವೊಂದು ಸಸ್ಯಗಳು ಪ್ಲಾಂಟ್ಸು ದೊಡ್ಡ ಮರಗಳು ಆಗಿರುತ್ತೆ. ಈಗ ಸಣ್ಣ ಸಣ್ಣ ಗಿಡ, ಕೆಲವೊಂದು ಕರಳ ಕುಂಡಲ ಗಿಡ, ಬಾಲ್ಸಮ್ ಪ್ಲಾಂಟ್ ಆದರೆ ಅದು ಚಿಕ್ಕದಾಗೇ ಇರುತ್ತೆ, ಸಣ್ಣ ಸಣ್ಣ ಸಸ್ಯಗಳು. ಈ ಕೊತ್ತಂಬರಿ ಗಿಡ ಇರ್ಬೋದು, ಅದೆಲ್ಲವು. ದೊಡ್ಡ ದೊಡ್ಡದು ಅಂದರೆ, ಸ್ವಲ್ಪ ದೊಡ್ಡದು ಅಂದರೆ ಈ ಹೈಬಿಸ್ಕಸ್ ಪ್ಲಾಂಟ್ಸು, ದಾಸವಾಳದ ಗಿಡ, ನೆಲ್ಲಿ ಗಿಡ, ಈ ಥರ. ಇನ್ನೂ ದೊಡ್ಡದು ಅಂದರೆ ಬ್ಯಾನಿಯನ್ ಟ್ರೀ, ಆಲದ ಮರ, ಹರಳಿ ಮರ, ಬೇವಿನ ಮರ, ಹಲಸಿನ ಮರ, ಇವೆಲ್ಲ ಬಿಗ್ಗರ್ ಟ್ರೀಸ್ ಅಲ್ವಾ. They may all be in different stages of growth. ಅವೆಲ್ಲವೂ ತನ್ನದೇ ಆದ ಒಂದು ಹಂತದಲ್ಲಿ ಬೆಳವಣಿಗೆಯನ್ನು ಹೊಂದಿರುತ್ತೆ, ವಿಭಿನ್ನವಾದ ರೀತಿಯಲ್ಲಿ ಬೆಳವಣಿಗೆ ಹೊಂದಿರುತ್ತೆ ಡಿಫ್ರೆಂಟ್ ಸ್ಟೇಜಸಲ್ಲಿ. Look at the plants after a few days and weeks. ಅದೇ ರೀತಿ ಒಂದು ಸಣ್ಣ ಸಸ್ಯವನ್ನು ಯಾವುದೋ ಒಂದು ಗಿಡವನ್ನು ನೆಟ್ಟಿರ್ತೀರ, ಅದನ್ನು ಕೆಲವೊಂದು ವಾರಗಳ ಬಿಟ್ಟು ನೋಡಿ ಅದು ಯಾವ ರೀತಿ ಚೇಂಜಸ್ ಆಗಿರುತ್ತೆ ಅನ್ನೋದನ್ನು. You may find that some of them have grown in size. ಅದರಲ್ಲಿ ಕೆಲವೊಂದು ಅವುಗಳ ಆಕಾರದಲ್ಲಿ, ಗಾತ್ರದಲ್ಲಿ ಬೆಳವಣಿಗೆಯನ್ನು ಹೊಂದಿರುತ್ತೆ. ಕೆಲವೊಂದು ದಪ್ಪ ಆಗುತ್ತೆ, ಕೆಲವೊಂದು ಉದ್ದ ಆಗಿರುತ್ತೆ. Growth seems to be common to all living things. ಅಲ್ಲಿಗೇನು ಗ್ರೋತ್ ಅನ್ನೋದು, ಬೆಳವಣಿಗೆ ಎಂಬುದು ಎಲ್ಲ ಜೀವಿಗಳ ಒಂದು ಸಾಮಾನ್ಯ ಗುಣಲಕ್ಷಣವಾಗಿದೆ. Do you think non living things show growth? ಹಾಗಾದರೆ ನಾನ್ ಲಿವಿಂಗ್ ಥಿಂಗ್ಸ್, ಅಜೈವಿಕ ವಸ್ತುಗಳು, ಜೀವ ಇಲ್ಲದ ವಸ್ತುಗಳು ಬೆಳವಣಿಗೆ ಹೊಂದುತ್ತವೆಯೇ ಅಂತೇಳಿ ಹೇಳ್ತಿದ್ದಾರೆ. ಇಲ್ಲಿ ನೋಡಿ, a baby grows into an adult. ಒಂದು ಸಣ್ಣ ಮಗು ಇದ್ದಿದ್ದು ಒಬ್ಬ ಅಡಲ್ಟ್, ಒಬ್ಬ ವಯಸ್ಕ ವ್ಯಕ್ತಿ ಹೇಗಾಗುತ್ತೆ ಅಂತ ಇಲ್ಲಿ ನೋಡಿ. ಸ್ಮಾಲ್ ಬೇಬಿ ಆಮೇಲೆ ಕೂತ್ಕೊಳ್ಳುತ್ತೆ, ಆಮೇಲೆ ಅಂಬೆಗಾಲಿಡುತ್ತೆ, ಆಮೇಲೆ ನಡೆಯುತ್ತೆ, ಆಮೇಲೆ ಸ್ವಲ್ಪ ದೊಡ್ಡದಾಗ ಆಗುತ್ತೆ, ಆಮೇಲೆ ದೊಡ್ಡ ವ್ಯಕ್ತಿಯಾಗಿ ಬೆಳವಣಿಗೆಯನ್ನು ಹೊಂದಿರುತ್ತೆ. ಈ ರೀತಿ ಒಂದು ಜೀವಿ ಅಂದರೆ ಅದರ ಲೈಫ್ ಸೈಕಲಲ್ಲಿ ಗ್ರೋತ್ is very important. ಅರ್ಥ ಆಯ್ತಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ do all organisms respire ಇಲ್ಲಿಂದ ಕಂಟಿನ್ಯೂ ಮಾಡೋಣ. ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ವೀಡಿಯೋಸ್ನ, ಅವರು ಸಹ ಈಸಿಯಾಗಿ ಕಲ್ತ್ಕೊಳ್ಳಿ. ಈ ವೀಡಿಯೋಸ್ನ ಬರೀ ಕನ್ನಡ ಮೀಡಿಯಮ್ ಅವ್ರು ಮಾತ್ರ ಅಲ್ಲ, ಇಂಗ್ಲೀಷ್ ಮೀಡಿಯಮ್ ಅವರು ನೋಡ್ಬೋದು. ಅವ್ರಿಗೂ ಕೆಲವೊಂದು ಅರ್ಥ ಆಗಲ್ಲ ಇಂಗ್ಲೀಷಲ್ಲೇ ಹೇಳಿದ್ರೆ. ನಮ್ಮ ಮಾತೃಭಾಷೆಯಲ್ಲಿ ಕೇಳಿಸ್ಕೊಂಡ್ರೆ ಸೈನ್ಸ್ ಅನ್ನೋದು ಕನ್ನಡ ಮೀಡಿಯಮು ಮತ್ತು ಇಂಗ್ಲೀಷ್ ಮೀಡಿಯಮ್ ಎಲ್ರಿಗೂ ಅರ್ಥ ಆದರೆ ಅದು ಸುಲಭ ಅನಿಸುತ್ತೆ, ಈಸಿ ಆಗುತ್ತೆ, ಟಫ್ ಆಗಲ್ಲ. ಓಕೆನಾ? ಆದಷ್ಟು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಅವ್ರಿಗೂ ಸಹ ಈ ಆಡಿಯೋನ ಕೇಳಿಸ್ಕೊಂಡು ನೋಟ್ಸ್ ಮಾಡಿಕೊಂಡು ಆದಷ್ಟು ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಓನಾಗಿ ಆನ್ಸರ್ ಮಾಡಿ, ಆಗ ನಿಮಗೆ ಟಫ್ ಆನ್ಸರ್ ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. List any two characteristics of living and non living things. Living ಮತ್ತು ನಾನ್ ಲಿವಿಂಗ್ ಥಿಂಗ್ಸ್ಗೆ ಎರಡು ಕ್ಯಾರೆಕ್ಟರಿಸ್ಟಿಕ್ಸ್, ಅವುಗಳ ಗುಣಲಕ್ಷಣವನ್ನು ಮಾಡಿ. And name Write a short note on all living organisms need food. ಎಲ್ಲ ಜೀವಿಗಳಿಗೂ ಆಹಾರ ಅವಶ್ಯಕ ಅನ್ನೋದಕ್ಕೆ ಒಂದು ಶಾರ್ಟ್ ನೋಟನ್ನು ಬರೀರಿ ಒಂದು ಪ್ಯಾರಾದಲ್ಲಿ. How the plants prepare their own food. ಸಸ್ಯಗಳು ಹೇಗೆ ತಮ್ಮ ಆಹಾರವನ್ನು ತಯಾರಿಸ್ಕೊಳ್ಳುತ್ತೆ, ಯಾವ ಪ್ರೊಸೆಸ್, ಅಥವಾ ಹಾಂ how the plants prepare their own food ಅಂದರೆ the process of photosynthesis ಅಷ್ಟೇ ಅದಕ್ಕೆ answer. How the animals depends on food. ಅದೇ ರೀತಿ ಪ್ರಾಣಿಗಳು ಹೇಗೆ ಆಹಾರಕ್ಕೆ ಡಿಪೆಂಡ್ ಆಗಿರುತ್ತೆ ಅಂತ ಅದಕ್ಕಿಲ್ಲ ಆನ್ಸರ್ ಸಿಗುತ್ತೆ, plants and other animals. And write the importance of food in living organism. ಜೀವಿಗಳಲ್ಲಿ food ಅದರ ಪ್ರಾಮುಖ್ಯತೆ ಏನು ಅಂತೇಳಿ, ಎನರ್ಜಿ ಸಿಗುತ್ತೆ, ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ, ಲೈಫ್ ಪ್ರೋಸೆಸ್ಗೆ ಹೆಲ್ಪ್ ಮಾಡುತ್ತೆ. ಈ ಪ್ಯಾರಾ ಫುಲ್ ಬರಿಬೇಕು ಆಯಿತಾ. Write the importance of food in living organism. Next, how the animal show growth. ಪ್ರಾಣಿಗಳು ಹೇಗೆ ತಮ್ಮ ಬೆಳವಣಿಗೆಯನ್ನು ತೋರಿಸುತ್ತೆ ಅನ್ನೋದಕ್ಕೆ ಇಲ್ಲೇ ನಿಮಗೆ ಸಿಗುತ್ತೆ. ಅದೇ ಚೀಕ್ ಇದು ಮತ್ತು ಪಪ್ಸ್ ಅದನ್ನು ಬರೀರಿ. How the plants growth in different stages. Plants ಯಾವ ರೀತಿ ಡಿಫ್ರೆಂಟ್ ಸ್ಟೇಜಸಲ್ಲಿ ಗ್ರೋತ್ ಆಗುತ್ತೆ ಅದನ್ನು ಬರೀರಿ. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನು. ನೀವೇ ಆನ್ಸರ್ ಮಾಡಿ, ಆಗ ನಿಮ್ಗೆ ಅರ್ಥ ಆಗುತ್ತೆ, ಈಸಿ ಆನ್ಸರ್. ಓಕೆನಾ? Okay my dear student, thank you.